ಚಿತ್ರರಂಗದಲ್ಲಿ ಅತಿ ಕಡಿಮೆ ಅವಧಿಯಲ್ಲಿಯೇ ಮನ್ನಣೆ ಗಳಿಸಿದ ನಾಯಕಿಯರಲ್ಲಿ ಈ ಸುಂದರ ತಾರೆ ಕೂಡ ಒಬ್ಬರು. ತಮ್ಮ ಸೌಂದರ್ಯ ಮತ್ತು ನಟನೆಯಿಂದ ಸ್ಟಾರ್ ಹೀರೋಗಳನ್ನ ಮೀರಿದ ಕ್ರೇಜ್ ಗಳಿಸಿದ್ದಾರೆ. ಆದರೆ ಅವರು ಮೂವತ್ತೆರಡನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದ್ರು. ಹಲವರಂತೆ ವೈದ್ಯ ಆಗಲು ಬಯಸಿದ್ದ ಈ ನಟಿ ಅನಿರೀಕ್ಷಿತವಾಗಿ ನಾಯಕಿಯಾದ್ಲು. ತನ್ನ ನಟನಾ ಪ್ರತಿಭೆಯಿಂದ ಕೆಲವೇ ಸಮಯದಲ್ಲಿ ಸ್ಟಾರ್ ನಾಯಕಿಯಾದ್ರು. ಲಕ್ಷಾಂತರ ಅಭಿಮಾನಿಗಳನ್ನ ಗೆದ್ರು. ಈ ಚೆಲುವೆ ತಾರೆ ಕನ್ನಡ ಮಾತ್ರವಲ್ಲದೆ ತಮಿಳು, ತೆಲುಗು, ಮಲಯಾಳಂ ಮತ್ತು ಹಿಂದಿ ಭಾಷೆಗಳಲ್ಲೂ ಕೂಡ ಪ್ರಭಾವ ಬೀರಿದ್ದಾರೆ. ಇವರ ಚಿತ್ರಗಳಿಗೆ ಕುಟುಂಬ ಪ್ರೇಕ್ಷಕರು ಥಿಯೇಟರ್ ಮುಂದೆ ಸಾಲುಗಟ್ಟಿ ನಿಲ್ತಾ ಇದ್ರು. ಆ ಸಮಯದಲ್ಲಿ ಸ್ಟಾರ್ ನಾಯಕರು ಸಹ ಅವರ ಡೇಟ್ಗಳಿಗಾಗಿ ಕಾಯ್ತಾ ಇದ್ರು. ಇದನ್ನೆಲ್ಲ ನೋಡಿದ್ರೆ ಯಾವ ರೇಂಜ್ ಕ್ರೇಜ್ನಲ್ಲಿದ್ದಾರೆ ಅಂತ ನಿರ್ದಿಷ್ಟವಾಗಿ ಹೇಳಬೇಕಾಗಿಲ್ಲ. ಸುಮಾರು ಒಂದು ದಶಕದ ಕಾಲ ಬೆಳ್ಳಿ ತೆರೆಯಲ್ಲಿ ಸದ್ದು ಮಾಡಿದ ಈ ತಾರೆ ನೂರಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಸಿನಿಮಾ ರಂಗದಲ್ಲಿ ಮರೆಯಲಾಗದಂತೆ ಮಿಂಚಿದ ಇವರು ಅನಿರೀಕ್ಷಿತ ಅಪಘಾತದಲ್ಲಿ ಪ್ರಾಣ ಕಳೆದುಕೊಂಡ್ರು. ಹೌದು, ಎರಡ್ ಸಾವಿರದ ನಾಲ್ಕರಲ್ಲಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ಅವರು ಶಾಶ್ವತವಾಗಿ ಇಹಲೋಕ ತ್ಯಜಿಸಿದ್ರು. ಅವರ ಜೊತೆಗೆ ಅವರ ಸಹೋದರ ಕೂಡ ಅಪಘಾತದಲ್ಲಿ ನಿಧನರಾದರು. ಅವರು ಬೇರೆ ಯಾರೂ ಅಲ್ಲ, ಅಭಿನವ ಸಾವಿತ್ರಿ ಎಂದು ಪ್ರಸಿದ್ಧರಾದ ಸೌಂದರ್ಯ. ಸೌಂದರ್ಯ ಅವರು ಮನವರಲಿ ಪೆಳ್ಳಿ ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಕಾಲಿಟ್ರು. ಇದಾದ ನಂತರ ರಾಜೇಂದ್ರದು ಗಜೇಂದ್ರಡು ಸಿನಿಮಾದ ಮೂಲಕ ಸೂಪರ್ ಹಿಟ್ ಗಳಿಸಿದ್ರು. ನಂತರ ಬ್ಯಾಕ್ ಟು ಬ್ಯಾಕ್ ಹಿಟ್ಗಳನ್ನ ಗೆದ್ರು. ಎರಡ್ ಸಾವಿರದ ನಾಲ್ಕರಲ್ಲಿ ಸೌಂದರ್ಯ ಅವರ ಚಲನಚಿತ್ರ ವೃತ್ತಿ ಜೀವನವು ಉತ್ತುಂಗದಲ್ಲಿ ಇರುವಾಗ ಹೆಲಿಕಾಪ್ಟರ್ ಅಪಘಾತದಲ್ಲಿ ನಿಧನರಾದರು. ಈಗ ಸುಂದರ ತಾರೆ ದೈಹಿಕವಾಗಿ ನಮ್ಮೊಂದಿಗಿಲ್ಲ. ಆದರೆ ಅವರು ನಟಿಸಿದ ಚಿತ್ರಗಳು ಮತ್ತು ಅವರು ನಿರ್ವಹಿಸಿದ ಪಾತ್ರಗಳು ಪ್ರೇಕ್ಷಕರ ಹೃದಯದಲ್ಲಿ ಯಾವಾಗಲೂ ಉಳಿಯುತ್ತವೆ.